ಉತ್ತರ ಅಮೆರಿಕ ಖಂಡದಲ್ಲಿ ಅನೇಕ ಪ್ರಮುಖ ನದಿಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳ ವಿವರಣೆ ಇಲ್ಲಿದೆ. ಕೆನಡಾ ಮೆಕೆಂಜಿ ನದಿ ಕೆನಡಾದ ಅತಿ ಉದ್ದವಾದ ನದಿ. ಇದು ಗ್ರೇಟ್ ಸ್ಲೇವ್ ಸರೋವರದಿಂದ ಹುಟ್ಟಿ ಆರ್ಕ್ಟಿಕ್ ಸಾಗರವನ್ನು ಸೇರುತ್ತದೆ. ಇದರ ಜಲಾನಯನ ಪ್ರದೇಶವು ವಿಶಾಲವಾಗಿದ್ದು ಅನೇಕ ಉಪನದಿಗಳನ್ನು ಹೊಂದಿದೆ. ಯೂಕಾನ್ ನದಿ ಇದು ಕೆನಡಾದ ಯೂಕಾನ್ ಪ್ರಾಂತ್ಯ ಮತ್ತು ಅಮೆರಿಕಾದ ಅಲಾಸ್ಕಾ ಮೂಲಕ ಹರಿದು ಬೆರಿಂಗ್ ಸಮುದ್ರವನ್ನು ಸೇರುತ್ತದೆ. ಕ್ಲೋಂಡೈಕ್ ಚಿನ್ನದ ಗಣಿಗಾರಿಕೆಯ ಇತಿಹಾಸದಲ್ಲಿ ಈ ನದಿಗೆ ಮಹತ್ವವಿದೆ. ಸೇಂಟ್ ಲಾರೆನ್ಸ್ ನದಿ ಇದು ಗ್ರೇಟ್ ಲೇಕ್ಸ್ ಒಂಟಾರಿಯೋ ಸರೋವರ ನ್ನು ಅಟ್ಲಾಂಟಿಕ್ ಸಾಗರಕ್ಕೆ ಸಂಪರ್ಕಿಸುತ್ತದೆ. ಇದು ಪ್ರಮುಖ ಜಲಮಾರ್ಗವಾಗಿದ್ದು ವ್ಯಾಪಾರ ಮತ್ತು ಸಾರಿಗೆಗೆ ಬಹಳ ಮುಖ್ಯವಾಗಿದೆ. ನೆಲ್ಸನ್ ನದಿ ಇದು ವಿನ್ನಿಪೆಗ್ ಸರೋವರದಿಂದ ಹುಟ್ಟಿ ಹಡ್ಸನ್ ಕೊಲ್ಲಿಯನ್ನು ಸೇರುತ್ತದೆ. ಜಲವಿದ್ಯುತ್ ಉತ್ಪಾದನೆಗೆ ಈ ನದಿ ಮಹತ್ವದ್ದಾಗಿದೆ. ಸಸ್ಕಾಚೆವಾನ್ ನದಿ ಇದು ಕೆನಡಾದ ಪ್ರಮುಖ ಹುಲ್ಲುಗಾವಲು ಪ್ರದೇಶದ ಮೂಲಕ ಹರಿದು ವಿನ್ನಿಪೆಗ್ ಸರೋವರವನ್ನು ಸೇರುತ್ತದೆ. ಕೃಷಿಗೆ ನೀರಾವರಿಗಾಗಿ ಈ ನದಿಯನ್ನು ಬಳಸಲಾಗುತ್ತದೆ. ಅಮೆರಿಕ ಸಂಯುಕ್ತ ಸಂಸ್ಥಾನ. ಮಿಸಿಸಿಪ್ಪಿ ನದಿ ಅಮೆರಿಕಾದ ಅತಿ ಉದ್ದವಾದ ಮತ್ತು ಪ್ರಮುಖ ನದಿ. ಇದು ಮಿನೆಸೋಟದಿಂದ ಹುಟ್ಟಿ ಗಲ್ಫ್ ಆಫ್ ಮೆಕ್ಸಿಕೋವನ್ನು ಸೇರುತ್ತದೆ. ಇದರ ಜಲಾನಯನ ಪ್ರದೇಶವು ವಿಶಾಲವಾಗಿದ್ದು ಅನೇಕ ಪ್ರಮುಖ ಉಪನದಿಗಳನ್ನು ಹೊಂದಿದೆ. ಮಿಸ್ಸೌರಿ ನದಿ ಇದು ಮಿಸಿಸಿಪ್ಪಿ ನದಿಯ ಅತಿ ಉದ್ದವಾದ ಉಪನದಿ. ಇದು ರಾಕಿ ಪರ್ವತಗಳಿಂದ ಹುಟ್ಟಿ ಮಿಸಿಸಿಪ್ಪಿ ನದಿಯನ್ನು ಸೇರುತ್ತದೆ. ಕೊಲೊರಾಡೋ ನದಿ ಇದು ರಾಕಿ ಪರ್ವತಗಳಿಂದ ಹುಟ್ಟಿ ಗ್ರ್ಯಾಂಡ್ ಕ್ಯಾನ್ಯನ್ ಮೂಲಕ ಹರಿದು ಕ್ಯಾಲಿಫೋರ್ನಿಯಾ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯು ನೈಋತ್ಯ ಅಮೆರಿಕಾದ ಶುಷ್ಕ ಪ್ರದೇಶಗಳಿಗೆ ನೀರನ್ನು ಒದಗಿಸುತ್ತದೆ. ಕೊಲಂಬಿಯಾ ನದಿ ಇದು ಕೆನಡಾದ ಬ್ರಿಟಿಷ್ ಕೊಲಂಬಿಯಾದಿಂದ ಹುಟ್ಟಿ ಅಮೆರಿಕಾದ ವಾಷಿಂಗ್ಟನ್ ಮತ್ತು ಒರೆಗಾನ್ ರಾಜ್ಯಗಳ ಮೂಲಕ ಹರಿದು ಪೆಸಿಫಿಕ್ ಸಾಗರವನ್ನು ಸೇರುತ್ತದೆ. ಜಲವಿದ್ಯುತ್ ಉತ್ಪಾದನೆಗೆ ಈ ನದಿ ಬಹಳ ಮುಖ್ಯವಾಗಿದೆ. ರಿಯೋ ಗ್ರಾಂಡೆ ಇದು ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ಮೆಕ್ಸಿಕೋದ ನಡುವಿನ ಗಡಿಯನ್ನು ರೂಪಿಸುತ್ತದೆ. ಇದು ಕೊಲೊರಾಡೋದಿಂದ ಹುಟ್ಟಿ ಗಲ್ಫ್ ಆಫ್ ಮೆಕ್ಸಿಕೋವನ್ನು ಸೇರುತ್ತದೆ. Mexico. Rio Bravo del Norte Rio Grande ಇದು ಅಮೆರಿಕದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ನದಿ. ಕೊಲೊರಾಡೋ ನದಿ ಇದರ ಕೆಳಗಿನ ಭಾಗವು ಮೆಕ್ಸಿಕೋದಲ್ಲಿ ಹರಿದು ಕ್ಯಾಲಿಫೋರ್ನಿಯಾ ಕೊಲ್ಲಿಯನ್ನು ಸೇರುತ್ತದೆ. ಉಸುಮಾಸಿಂಟಾ ನದಿ ಇದು ಮಧ್ಯ ಅಮೆರಿಕದ ಅತಿ ಉದ್ದವಾದ ನದಿ. ಇದು ಮೆಕ್ಸಿಕೋ ಮತ್ತು ಗ್ವಾಟೆಮಾಲಾ ನಡುವಿನ ಗಡಿಯ ಭಾಗವನ್ನು ರೂಪಿಸುತ್ತದೆ. ಮಧ್ಯ ಅಮೆರಿಕ. ಉಸುಮಾಸಿಂಟಾ ನದಿ, ಗ್ವಾಟೆಮಾಲಾ ಮೆಕ್ಸಿಕೋ. ಮೊಟಾಗುವಾ ನದಿ, ಗ್ವಾಟೆಮಾಲಾ. ಸ್ಯಾನ್ ಜುವಾನ್ ನದಿ, ನಿಕರಾಗುವಾ ಕೋಸ್ಟಾರಿಕಾ. ಚಾಗ್ರೆಸ್ ನದಿ, ಪನಾಮಾ. ಇದು ಪನಾಮ ಕಾಲುವೆಗೆ ಬಹಳ ಮುಖ್ಯವಾದ ನದಿ. ಗ್ರೀನ್ಲ್ಯಾಂಡ್ ಗ್ರೀನ್ಲ್ಯಾಂಡ್ ಬಹುತೇಕ ಮಂಜುಗಡ್ಡೆಯಿಂದ ಆವೃತವಾಗಿದೆ. ಹೀಗಾಗಿ ಇಲ್ಲಿ ದೊಡ್ಡ ನದಿಗಳು ಕಂಡುಬರುವುದಿಲ್ಲ. ಆದರೆ ಬೇಸಿಗೆಯಲ್ಲಿ ಹಿಮ ಕರಗಿದಾಗ ಅನೇಕ ಸಣ್ಣ ತೊರೆಗಳು ಮತ್ತು ನದಿಗಳು ಉಂಟಾಗುತ್ತವೆ. ಇವು ಉತ್ತರ ಅಮೆರಿಕ ಖಂಡದ ಕೆಲವು ಪ್ರಮುಖ ನದಿಗಳ ಸಂಕ್ಷಿಪ್ತ ವಿವರಣೆಯಾಗಿದೆ. ಪ್ರತಿಯೊಂದು ನದಿಯು ತನ್ನದೇ ಆದ ಭೌಗೋಳಿಕ, ಆರ್ಥಿಕ ಮತ್ತು ಪರಿಸರ ಪ್ರಾಮುಖ್ಯತೆಯನ್ನು ಹೊಂದಿದೆ.
ದಕ್ಷಿಣ ಅಮೆರಿಕ ಖಂಡದಲ್ಲಿ ಅನೇಕ ದೊಡ್ಡ ಮತ್ತು ಪ್ರಮುಖ ನದಿಗಳಿವೆ. ಅವುಗಳಲ್ಲಿ ಕೆಲವು ಮುಖ್ಯವಾದವುಗಳ ವಿವರಣೆ ಇಲ್ಲಿದೆ. ಅರ್ಜೆಂಟೀನಾ. ಪರಾನಾ ನದಿ ಇದು ದಕ್ಷಿಣ ಅಮೆರಿಕದ ಎರಡನೇ ಅತಿ ಉದ್ದವಾದ ನದಿ. ಬ್ರೆಜಿಲ್ ಮತ್ತು ಪರಾಗ್ವೆಯೊಂದಿಗೆ ಹಂಚಿಕೊಂಡಿದೆ. ಇದು ರಿಯೋ ಡೆ ಲಾ ಪ್ಲಾಟಾ ನದಿಯನ್ನು ಸೇರುತ್ತದೆ. ಉರುಗ್ವೆ ನದಿ ಇದು ಬ್ರೆಜಿಲ್ ಮತ್ತು ಉರುಗ್ವೆಯೊಂದಿಗೆ ಅರ್ಜೆಂಟೀನಾದ ಗಡಿಯನ್ನು ರೂಪಿಸುತ್ತದೆ. ಇದು ಪರಾನಾ ನದಿಯೊಂದಿಗೆ ಸೇರಿ ರಿಯೋ ಡೆ ಲಾ ಪ್ಲಾಟಾವನ್ನು ರೂಪಿಸುತ್ತದೆ. ರಿಯೋ ಡೆ ಲಾ ಪ್ಲಾಟಾ ಇದು ಪರಾನಾ ಮತ್ತು ಉರುಗ್ವೆ ನದಿಗಳ ಸಂಗಮದಿಂದ ಉಂಟಾದ ವಿಶಾಲವಾದ ನದಿ ಮುಖಜ. ಇದು ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ. ಕೊಲೊರಾಡೊ ನದಿ ಇದು ಅರ್ಜೆಂಟೀನಾದಲ್ಲಿ ಹರಿದು ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ. ರಿಯೋ ನೆಗ್ರೋ ಇದು ಅರ್ಜೆಂಟೀನಾದಲ್ಲಿ ಹರಿದು ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ. ಬೊಲಿವಿಯಾ. ಮಮೊರೆ ನದಿ ಇದು ಮಡೆರಾ ನದಿಯ ಪ್ರಮುಖ ಉಪನದಿ. ಬೆನಿ ನದಿ ಇದು ಮಮೊರೆ ನದಿಯೊಂದಿಗೆ ಸೇರಿ ಮಡೆರಾ ನದಿಯನ್ನು ರೂಪಿಸುತ್ತದೆ. ಪಿಲ್ಕೊಮಾಯೊ ನದಿ ಇದು ಪರಾಗ್ವೆ ನದಿಯನ್ನು ಸೇರುತ್ತದೆ. ಬ್ರೆಜಿಲ್. ಅಮೆಜಾನ್ ನದಿ ಇದು ವಿಶ್ವದ ಅತಿ ದೊಡ್ಡ ನದಿಗಳಲ್ಲಿ ಒಂದು. ನೀರಿನ ಪ್ರಮಾಣದಲ್ಲಿ ಮತ್ತು ಕೆಲವೊಮ್ಮೆ ಉದ್ದದ ವಿಷಯದಲ್ಲೂ ಮೊದಲ ಸ್ಥಾನದಲ್ಲಿದೆ. ಇದು ಪೆರುವಿನಿಂದ ಹುಟ್ಟಿ ಬ್ರೆಜಿಲ್ ಮೂಲಕ ಹರಿದು ಅಟ್ಲಾಂಟಿಕ್ ಸಾಗರವನ್ನು ಸೇರುತ್ತದೆ. ಇದರ ಜಲಾನಯನ ಪ್ರದೇಶವು ವಿಶ್ವದಲ್ಲೇ ಅತಿ ದೊಡ್ಡದಾಗಿದೆ. ಪರಾನಾ ನದಿ ಇದು ಬ್ರೆಜಿಲ್ನ ಪ್ರಮುಖ ನದಿಗಳಲ್ಲಿ ಒಂದು. ಅರ್ಜೆಂಟೀನಾ ಮತ್ತು ಪರಾಗ್ವೆಯೊಂದಿಗೆ ಹಂಚಿಕೊಂಡಿದೆ. ಸಾವೊ ಫ್ರಾನ್ಸಿಸ್ಕೊ ನದಿ ಇದು ಸಂಪೂರ್ಣವಾಗಿ ಬ್ರೆಜಿಲ್ನಲ್ಲಿ ಹರಿಯುವ ಪ್ರಮುಖ ನದಿ. ಟೊಕಾಂಟಿನ್ಸ್ ನದಿ ಇದು ಅಮೆಜಾನ್ ನದಿಯ ಮುಖಜ ಪ್ರದೇಶವನ್ನು ಸೇರುತ್ತದೆ. ಕಕ್ಸಿಂಗು ನದಿ ಇದು ಅಮೆಜಾನ್ ನದಿಯ ಪ್ರಮುಖ ಉಪನದಿ. ಚಿಲಿ. ಚಿಲಿ ಉದ್ದವಾದ ಮತ್ತು ಕಿರಿದಾದ ದೇಶವಾಗಿರುವುದರಿಂದ ಇಲ್ಲಿನ ನದಿಗಳು ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತವೆ ಮತ್ತು ಆಂಡೀಸ್ ಪರ್ವತಗಳಿಂದ ಪೆಸಿಫಿಕ್ ಸಾಗರಕ್ಕೆ ಹರಿಯುತ್ತವೆ. ಲೋವಾ ನದಿ ಇದು ಸಂಪೂರ್ಣವಾಗಿ ಚಿಲಿಯಲ್ಲಿ ಹರಿಯುವ ಅತಿ ಉದ್ದವಾದ ನದಿ. ಬಯೋಬಿಯೋ ನದಿ ಇದು ಚಿಲಿಯ ಪ್ರಮುಖ ನದಿಗಳಲ್ಲಿ ಒಂದು. ಕೊಲಂಬಿಯಾ. ಅಮೆಜಾನ್ ನದಿ ಇದರ ಮೇಲ್ಭಾಗವು ಕೊಲಂಬಿಯಾದಲ್ಲಿದೆ. ಒರಿನೊಕೊ ನದಿ ಇದು ವೆನೆಜುವೆಲಾದೊಂದಿಗೆ ಹಂಚಿಕೊಂಡಿರುವ ಪ್ರಮುಖ ನದಿ ವ್ಯವಸ್ಥೆ. ಮಗ್ಡಲೇನಾ ನದಿ ಇದು ಸಂಪೂರ್ಣವಾಗಿ ಕೊಲಂಬಿಯಾದಲ್ಲಿ ಹರಿಯುವ ಪ್ರಮುಖ ನದಿ. ಕಕ್ವೆಟಾ ನದಿ ಇದು ಅಮೆಜಾನ್ ನದಿಯ ಪ್ರಮುಖ ಉಪನದಿ. ಈಕ್ವೆಡಾರ್. ಗುವಾಯಾಸ್ ನದಿ ಇದು ಈಕ್ವೆಡಾರ್ನ ಪ್ರಮುಖ ನದಿ. ಗುವಾಯಾಕ್ವಿಲ್ ಕೊಲ್ಲಿಯನ್ನು ಸೇರುತ್ತದೆ. ನಾಪು ನದಿ ಇದು ಅಮೆಜಾನ್ ನದಿಯ ಪ್ರಮುಖ ಉಪನದಿ. ಗಯಾನಾ. ಎಸ್ಸೆಕ್ವಿಬೋ ನದಿ ಇದು ಗಯಾನಾದ ಅತಿ ಉದ್ದವಾದ ನದಿ. ಡೆಮೆರಾರಾ ನದಿ ಇದು ರಾಜಧಾನಿ ಜಾರ್ಜ್ ಟೌನ್ಗೆ ಬಹಳ ಮುಖ್ಯವಾದ ನದಿ. ಬರ್ಬೈಸ್ ನದಿ. ಪರಾಗ್ವೆ. ಪರಾಗ್ವೆ ನದಿ ಇದು ಪರಾನಾ ನದಿಯ ಪ್ರಮುಖ ಉಪನದಿ. ಪಿಲ್ಕೊಮಾಯೊ ನದಿ ಇದು ಪರಾಗ್ವೆ ನದಿಯನ್ನು ಸೇರುತ್ತದೆ. ಪೆರು. ಅಮೆಜಾನ್ ನದಿ ಇದು ಪೆರುವಿನ ಆಂಡೀಸ್ ಪರ್ವತಗಳಲ್ಲಿ ಮರಾನಾನ್ ಮತ್ತು ಉಕಯಾಲಿ ನದಿಗಳಾಗಿ ಹುಟ್ಟುತ್ತದೆ. ಉಕಯಾಲಿ ನದಿ ಇದು ಅಮೆಜಾನ್ ನದಿಯ ಪ್ರಮುಖ ಮೂಲ ನದಿಗಳಲ್ಲಿ ಒಂದು. ಮರಾನಾನ್ ನದಿ ಇದು ಅಮೆಜಾನ್ ನದಿಯ ಮತ್ತೊಂದು ಪ್ರಮುಖ ಮೂಲ ನದಿ.
ಸುರಿನಾಮ್. ಸುರಿನಾಮ್ ನದಿ, ಇದು ರಾಜಧಾನಿ ಪರಮಾರಿಬೋ ಮೂಲಕ ಹರಿಯುತ್ತದೆ. ಮರೋವಿಜ್ನೆ ನದಿ, ಇದು ಫ್ರೆಂಚ್ ಗಯಾನಾದೊಂದಿಗೆ ಗಡಿಯನ್ನು ರೂಪಿಸುತ್ತದೆ. ಉರುಗ್ವೆ. ಉರುಗ್ವೆ ನದಿ, ಇದು ಅರ್ಜೆಂಟೀನಾ ಮತ್ತು ಬ್ರೆಜಿಲ್ನೊಂದಿಗೆ ಗಡಿಯನ್ನು ರೂಪಿಸುತ್ತದೆ. ರಿಯೋ ನೆಗ್ರೋ, ಇದು ಉರುಗ್ವೆಯ ಪ್ರಮುಖ ನದಿಗಳಲ್ಲಿ ಒಂದು. ವೆನೆಜುವೆಲಾ. ಒರಿನೊಕೊ ನದಿ, ಇದು ಕೊಲಂಬಿಯಾದೊಂದಿಗೆ ಹಂಚಿಕೊಂಡಿರುವ ಪ್ರಮುಖ ನದಿ ವ್ಯವಸ್ಥೆ. ಕರೋನಿ ನದಿ, ಇದು ಒರಿನೊಕೊ ನದಿಯ ಪ್ರಮುಖ ಉಪನದಿ. ಜಲವಿದ್ಯುತ್ ಉತ್ಪಾದನೆಗೆ ಇದು ಬಹಳ ಮುಖ್ಯ. ಇವು ದಕ್ಷಿಣ ಅಮೆರಿಕ ಖಂಡದ ಕೆಲವು ಪ್ರಮುಖ ನದಿಗಳ ವಿವರಣೆಯಾಗಿದೆ. ಪ್ರತಿಯೊಂದು ನದಿಯು ತನ್ನದೇ ಆದ ಭೌಗೋಳಿಕ, ಆರ್ಥಿಕ ಮತ್ತು ಪರಿಸರ ಪ್ರಾಮುಖ್ಯತೆಯನ್ನು ಹೊಂದಿದೆ.